Hi friends, welcome back to my channel. ನಾನಿವತ್ತಿಗೆ ನೋಡಿ ಸೂಜಿ ಮೆಣಸನ್ನು ಕೊಯ್ಕೋತಾ ಇದ್ದೀನಿ. ಊರಿನಲ್ಲಿ ಸೂಜಿ ಮೆಣಸಿನ ಗಿಡ ಆಗಿದೆ ನೋಡಿ. ಸೂಜಿ ಮೆಣಸು ಈ ತರಹ ಇರುತ್ತೆ.
ಈ ಸೂಜಿ ಮೆಣಸು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ನಾನಿವತ್ತು ಮಾಡುವಂಥ ರೆಸಿಪಿ. ಉಪ್ಪು, ಹುಳಿ, ಖಾರ ಮೂರು ಸಮವಾಗಿರುತ್ತೆ. ಬಾಯಲ್ಲೆಲ್ಲ ನನಗೆ ಇವಾಗಲೇ ನೀರು ಬರ್ತಾ ಇದೆ ಹೇಳೋ ಹೊತ್ತಿಗೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಖಂಡಿತ ಇಷ್ಟಪಡ್ತೀರಾ ಅಂತ ಗೊತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟೊಂದು ಸೂಜಿ ಮೆಣಸಾಗಿದೆ ಅಂತ ನಾನು ಕೊಯ್ಕೋತಾ ಇದ್ದೀನಿ. ನಾನು ಬೆಂಗಳೂರಿಂದ ಬರ್ತಾ ನನಗೆ ದಾರಿನಲ್ಲಿ ಹುಣಸೆ ಮರ ಎಲ್ಲ ಕಾಣಿಸ್ತು. ನನಗೆ ಹುಣಸೆ ಮರ ನೋಡಿ ಹುಣಸೆಕಾಯಿ ಕಿತ್ಕೋಬೇಕು ಅಂತ ಆಸೆ ಆಗಿ ನಾನು ಕಾರನ್ನು ನಿಲ್ಲಿಸಿ ಈ ಥರ ಹುಣಸೆಕಾಯಿನ ಕಿತ್ಕೋತಾ ಇದ್ದೀನಿ. ಇಲ್ಲಿ ಹುಣಸೆಕಾಯಿಯನ್ನು ಅಲ್ಲಿ ದಾರಿನ ಬರ್ತಾ ತುಂಬಾ ಮರಗಳಿರುತ್ತೆ ಅಲ್ವಾ, ಎಲ್ಲರಿಗೂ ಆಸೆ ಆಗುತ್ತೆ. ತುಂಬ ಜನರು ಈ ಥರ ಕಿತ್ಕೊಂಡು ಹೋಗ್ತಿರ್ತಾರೆ. ನನಗೆ ಕಿತ್ಕೊಳ್ಳೋಕೆ ಆಗ್ತಾ ಇಲ್ಲಾಗಿತ್ತು. ಆಮೇಲೆ ಅಲ್ಲಿರುವಂಥ ಕೆಲಸಗಾರರೆಲ್ಲ ಮಾ ನನಗೆ ಆ ಟೊಂಗೆಗಳನ್ನು ಬಗ್ಗಿಸಿ ಕಿತ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡಿದರು. ನೋಡಿ, ನಾನು ಒಂದು ಸ್ವಲ್ಪ ನಾ ಕಿತ್ಕೊಂಡು ಬಂದೆ. ಈ ಹುಣಸೆಕಾಯಿನೇ ಹಾಗೆ ಅಲ್ವಾ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಏನಾದರೂ ಮಾಡಿ ತಿನ್ನಬೇಕು ಅಂತ ಅನಿಸೇ ಬಿಡುತ್ತೆ. ನನಗೆ ಒಂದು ಸ್ವಲ್ಪ ಸಿಕ್ತು, ನನಗೆ ಸಾಕು ಇಷ್ಟು ಮಾಡೋದಕ್ಕೆ, ತೊಕ್ಕು ಮಾಡೋದಕ್ಕೆ ಅಂದ್ಕೊಂಡು ನಾನು ಇಷ್ಟು ಹುಣಸೆಕಾಯಿಯನ್ನು ತೊಗೊಂಡು ಬಂದೆ. ನೋಡಿ, ಇಷ್ಟು ಹುಣಸೆಕಾಯಿ ಸಿಕ್ತು ನನಗೆ. ಇವಾಗ ನಾನು ಇದನ್ನು ತೊಳ್ಕೊಂಡು ಒಂದು ಸಲ ಚೆನ್ನಾಗಿ ಆರ್ಸ್ ಆರ್ಲಿಕ್ಕೆ ಹಾಕ್ಕೊಂಡು ನಂತರ ಇದನ್ನು ಮೇಲ್ಗಡೆ ಸಿಪ್ಪೆ ಮತ್ತು ಬೀಜವನ್ನು ತೆಕ್ಕೋಬೇಕಾಗತ್ತೆ. ಇದು ಮೇಲ್ಗಡೆ ಸಿಪ್ಪೆ ಇದ್ದರೆ ಅದು ಒಂಥರ ತಿನ್ನೋದಕ್ಕೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ನಾನು ಸಿಪ್ಪೆಯನ್ನು ಕೂಡ ತೆಕ್ಕೊಂಡೆ. ಹಾಗೆ ಬೀಜ ಇದ್ರೂ ಕೂಡ ಅಷ್ಟೇ ಕಹಿಯಾಗಿ ಬಿಡುತ್ತೆ, ಅದಕ್ಕೋಸ್ಕರ ಬೀಜವನ್ನು ಕೂಡ ನಾನಿಲ್ಲಿ ತೆಕ್ಕೋತಾ ಇದ್ದೀನಿ. ಸಿಪ್ಪೆ ಮತ್ತು ಬೀಜ ಎರಡನ್ನೂ ಕೂಡ ತೆಕ್ಕೋತಾ ಇದ್ದೀನಿ. ನೋಡಿ, ಈ ತರಹ ತೆಕ್ಕೊಳ್ಳೋದು, ಬೀಜವನ್ನು ಕೂಡ ತೆಕ್ಕೋಬೇಕಾಗತ್ತೆ. ಇದು ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ಬಿಟ್ಟರೆ ಇದು ತುಂಬಾ ಬೇಗ ಆಗುತ್ತೆ. ಇಲ್ಲ ಅಂದರೆ ಈ ತರಹ ಮಾಡೋದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ಬೀಜ ಮತ್ತು ಸಿಪ್ಪೆಯನ್ನು ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಅದು ನಮ್ಮ ಕೈ ಕೂಡ ಸ್ವಲ್ಪ ಕಪ್ಪಾಗತ್ತೆ ಈ ಥರ ಇಳಿಗೆ ಮಣ್ಣಿನಲ್ಲಿ ತೆಗೆದ್ರೆ. ಆದ್ರೂ ಕೂಡ ಟೇಸ್ಟು ಸೂಪರ್ ಆಗಿರುತ್ತೆ ಅಲ್ವ. ನನಗಿವಾಗ ಹೇಳಬೇಕಿದ್ರೇ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ, ಅಷ್ಟೊಂದು ಚೆನ್ನಾಗಾಗಿತ್ತು ಈ ತೊಕ್ಕು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೀವು ಇವಾಗ ಎಲ್ಲ ಕಡೆ ಹುಣಸೆಕಾಯಿ ಸಿಗತ್ತೆ ಅಲ್ವಾ, ನೀವು ಕೂಡ ಈ ರೆಸಿಪಿಯನ್ನು ಮಾಡಿ ತಿನ್ನಲಿ ಅಂದ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೋಡಿ, ಈ ತರಹ ಬೀಜವನ್ನು ತೆಕ್ಕೋಬೇಕು. ತುಂಬ ಎಳೆದಾಗಿದ್ರೂ ಕೂಡ ಜಾಸ್ತಿ ನಮಗೆ ಸಿಗಲ್ಲ, ನಾರ್ಮಲ್ ಆಗಿ ಬಲ್ತಿರಬೇಕು. ತುಂಬ ಬಲ್ತ್ರೂ ಕೂಡ ಬೀಜನೇ ದೊಡ್ಡದಾಗಿ ಬಿಡುತ್ತೆ. ಈ ತರಹ ಆಗಿರಬೇಕು. ಇವಾಗ ಮೀಡಿಯಮ್ ಸೈಜಲ್ಲಿದೆ ಇದು ನೋಡಿ, ಈ ತರಹ ಇದ್ದರೆ ತುಂಬ ಚೆನ್ನಾಗಾಗತ್ತೆ. ಮತ್ತು ನಮಗೆ ಜಾಸ್ತಿ ಹುಣಸೆಕಾಯಿನೂ ಕೂಡ ಸಿಗತ್ತೆ ತೊಕ್ಕು ಮಾಡೋದಕ್ಕೆ. ನಾನು ಇವಾಗ ಅದನ್ನೆಲ್ಲ ಕಟ್ ಮಾಡಿದ ನಂತರ ನಾನಿಲ್ಲಿ ಉಪ್ಪನ್ನು ಹುರ್ಕೋತಾ ಇದ್ದೀನಿ. ಉಪ್ಪನ್ನು ಬಿಸಿ ಮಾಡ್ಕೊಂಡು ಹಾಕಿದರೆ ತುಂಬ ದಿನಗಳ ಕಾಲ ಇದು ಇರುತ್ತೆ ಅಂತ. ನೋಡಿ, ಈ ಥರ ಉಪ್ಪನ್ನು ಬಿಸಿ ಮಾಡಿ ಆ ಉಪ್ಪು ತಣ್ಣಗಾದ ನಂತರ ನಾನು ಇದನ್ನು ಬೀಜ ಮತ್ತು ಸಿಪ್ಪೆಯನ್ನು ತೆಗೆದಂಥ ಹುಣಸೆಕಾಯಿ ಜೊತೆಗೆ ಹಾಕಿ ನಾನು ಮಿಕ್ಸ್ ಮಾಡಿಡ್ತೀನಿ. ಒಂದು ಅರ್ಧ ಗಂಟೆಗಳ ಕಾಲ ಈ ಥರ ಮಿಕ್ಸ್ ಮಾಡಿಡ್ತೀನಿ. ಆವಾಗ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ನಮಗೆ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ತರಹ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ.
ನೋಡಿ, ಸುಮಾರು ಒಂದು ನಾಲ್ಕು ಕಪ್ನಷ್ಟು ನನಗೆ ಇದು ಹುಣಸೆಕಾಯಿ ಸಿಕ್ಕಿತ್ತು. ಅದಕ್ಕೊಂದು ಒಂದೂವರೆ ಕಪ್ನಷ್ಟು ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೆ. ನಂತರ ನಾನಿಲ್ಲಿ ಬಾಣಲೆಯಲ್ಲಿ ಇಂಗು ಇಂಗನ್ನು ಹಾಕ್ಕೊಂಡೆ ಫಸ್ಟು. ಹಾಗೆ ನಾನಿಲ್ಲಿ ಮೆಂತ್ಯವನ್ನು ಒಂದು ಎರಡು ಚಮಚದಷ್ಟು ಮೆಂತ್ಯವನ್ನು ಹಾಕ್ಕೊಂಡೆ. ನಾವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀವೋ ಆ ಲೆಕ್ಕದಲ್ಲಿ ನಾವು ಮೆಂತ್ಯ ಮತ್ತು ಜೀರಿಗೆ, ಇಂಗು ಇವನ್ನೆಲ್ಲವನ್ನು ಹುರ್ಕೋಬೇಕಾಗತ್ತೆ. ನೋಡಿ, ನಂತರ ನಾನಿಲ್ಲಿ ಎರಡು ಚಮಚದಷ್ಟು ಜೀರಿಗೆಯನ್ನು ಕೂಡ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇವೆಲ್ಲವೂ ಪರಿಮಳ ಬರೋ ತನಕ ಚೆನ್ನಾಗಿ ಹುರಿದ್ಕೊಂಡು ನಂತರ ಇದು ತಣ್ಣಗಾದ ನಂತರ ಪೂರ್ತಿಯಾಗಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾನು ಇದನ್ನು ಪೌಡರ್ ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ಪೌಡರ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಪೌಡರ್ ಮಾಡಿ ಒಂದು ಸೈಡಿಗೆ ಇಟ್ಕೋತೀನಿ. ನಂತರ ಇದೇ ಮಿಕ್ಸಿ ಜಾರಿಗೆ ನಾನು ಈ ಹುಣಸೆಕಾಯಿ ಇತ್ತಲ್ವ ಉಪ್ಪಲ್ಲಿ ಹಾಕಿರುವಂಥದ್ದು, ಅದನ್ನು ಕೂಡ ಹಾಕಿ ನಾನು ಒಂದು ಸಲ ರುಬ್ಕೋತೀನಿ. ಇದ್ರ ಜೊತೆಗೆ ನಾವು ಸೂಜಿ ಮೆಣಸನ್ನು ಕೂಡ ನಾನು ಹಾಕೋತೀನಿ. ನಾನು ಆಗಲೇ ಸೂಜಿ ಮೆಣಸನ್ನು ಕೊಯ್ಕೊಂಡು ಬಂದೆ ಅಲ್ವಾ, ಅದನ್ನು ಕೂಡ ನಾನು ಇದಕ್ಕೆ ಹಾಕಿ ನಾನು ರುಬ್ಕೋತೀನಿ. ನೋಡಿ, ಈ ತರಹ ಪೇಸ್ಟ್ ಆಗುತ್ತೆ. ನೀರನ್ನು ಕೂಡ ನಾನು ಸೇರಿಸಿಲ್ಲ, ಹಾಗೇ ಇದು ರುಬ್ಬೋದಕ್ಕೆ ಬರುತ್ತೆ ಈಸಿಯಾಗಿ. ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವಾ. ನೋಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಮೆಣಸನ್ನು ಹಾಕ್ಕೋಬೋದು. ನಿಮಗೇನಾದರೂ ಸೂಜಿ ಮೆಣಸು ಸಿಕ್ಕಿಲ್ವಾ, ನೀವು ಹಸಿ ಮೆಣಸನ್ನು ಹಾಕ್ಕೊಂಡು ಮಾಡ್ಬೋದು, ಇಲ್ಲ ಒಣ ಮೆಣಸನ್ನು ಕೂಡ ಹಾಕ್ಕೋಬೋದು. ಆದರೆ ಸೂಜಿ ಮೆಣಸು ಹಾಕಿದ್ರೇ ಇದರ ಟೇಸ್ಟು ತುಂಬ ಚೆನ್ನಾಗಾಗೋದು. ನೋಡಿ, ಈ ಥರ ನಾನು ರುಬ್ಕೊಂಡೆ. ತುಂಬ ನುಣ್ಣಗಾಗಬೇಕು ಅಂತಿಲ್ಲ, ಪೇಸ್ಟ್ ಥರ ಆಗಬೇಕು ಅಂತಿಲ್ಲ, ಸ್ವಲ್ಪ ತರಿತರಿಯಾಗಿದ್ರೂ ಪರವಾಗಿಲ್ಲ. ನಾನು ನಾಲ್ಕು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ನಾನು ಒಂದು ಚಮಚದಷ್ಟು ಸಾಸಿವೆ, ಸ್ವಲ್ಪ ಅರಿಶಿಣವನ್ನು ಹಾಕಿದ್ದೀನಿ ಕಲರ್ ಬರಲಿ ಅಂತ. ಆಮೇಲೆ ನಾವು ಮೊದಲೇ ಮಾಡಿಟ್ಕೊಂಡಂತಹ ಪೌಡರು, ಮೆಂತ್ಯ ಮತ್ತು ಜೀರಿಗೆ ಪೌಡರನ್ನು ಕೂಡ ಹಾಕಿ ನಂತರ ಇದಕ್ಕೇನೆ ನಾನು ರುಬ್ಕೊಂಡಂತಹ ಹುಣಸೆಕಾಯಿಯ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಂಡು ಬಿಸಿ ಮಾಡ್ತಾ ಇದ್ದೀನಿ. ಈ ಥರ ಬಿಸಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಇರುತ್ತೆ ಅಂತ ನಾನು ಈ ತರಹ ಬಿಸಿ ಮಾಡಿ ಇಟ್ಕೋತಾ ಇದ್ದೀನಿ. ಉಪ್ಪು ಖಾರ ಎಲ್ಲವೂ ಸಮನಾಗಿದ್ದರೆ ಇದು ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದ್ಕೊಂಡು ಇದು ತುಂಬಾ ಚೆನ್ನಾಗಾಗುತ್ತೆ. ಬಾಯಿ ರುಚಿ ಎಲ್ಲ ಇಲ್ಲದೆ ಇರುವಾಗ ಈ ತೊಕ್ಕನ್ನು ಹಾಕ್ಕೊಂಡು ನಾವು ತಿಂತಾ ಇದ್ದರೆ ಚೆನ್ನಾಗಿ ಬಾಯಿ ರುಚಿ ಕೂಡ ಬರುತ್ತೆ. ನೀವು ಕೂಡ ಈ ತರಹ ತೊಕ್ಕನ್ನು ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್.